Hi guys, welcome welcome back to my YouTube channel. Actually ಇದು ಗೊರಗುಂಟೆಪಾಳ್ಯ ಜಾತ್ರೆ ಅದು ಏನು ನೋಡುತ್ತಲ್ಲ ಅದೇ ವಿಡಿಯೋ, ಅದೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಅಲ್ಲೇ ಇದ್ದೆ, ಆ ಸುಜಮ್ಮನ ಮನೆಗೆ ಹೋಗೋಕ್ಕಾಗಿಲ್ಲ ಅವತ್ತು ಜಾತ್ರೆ ದಿವಸ, ಅಲ್ಲೇ ಟೈಮ್ ಆಗಿಬಿಡ್ತು. ಸರಿ ಹೋಗ್ಲಿ ಬಿಡು, ಮಳೆ ಬರೋ ಥರ ಆಯಿತು, ನೆಕ್ಸ್ಟ್ ಡೇ ಹೋಗೋಣ ಅಂದ್ಬಿಟ್ಟು ನೆಕ್ಸ್ಟ್ ಡೇ ಹೋದ್ವಿ. ಎಲ್ಲ ಕೂತ್ಕೊಂಡು ಮಾತಾಡಿ ನನ್ನ ಮಗನ ನೋಡ್ಬೋದು ಆಟ ಆಡ್ಕೋತಾ ಇದ್ದಾನೆ, ಎಲ್ಲ ಮಾತಾಡ್ಕೊಂಡು ಕೂತಿದ್ವಿ. ಅದಾದಮೇಲೆ ಅಮ್ಮ ಸ್ಯಾರಿ ಕೊಡಿಸ್ಬೇಕಲ್ಲ ನಿಂಗೆ ಹೆಂಗೂ ಬಾಳಂತನ ಸ್ಯಾರಿ ಅಂದರೆ ಬಾಳಂತನಕ್ಕೆ ಬಂದಾಗ ಸೀರೆ ಕೊಡ್ತಾರಲ್ವ, ಸೊ ಅದನ್ನು ಕೊಡಿಸ್ಬೇಕಲ್ಲ, ಹಂಗೆ ತೊಗೊಂಬಿಡು ಸುಜಾ ಮಾತ್ರ ಅಂತ ಹೇಳ್ತಾಯಿದ್ರು. ಅದಕ್ಕೆ ಸರಿ ಆಯಿತು ನೋಡೋಣ ಬನ್ನಿ ಅಂತ ಅಂದ್ಬಿಟ್ಟು ಮೇಲೆ ಬಂದ್ವಿ. ಇದು ಹೊಸ ಮನೆಗೆ ಶಿಫ್ಟ್ ಮಾಡಿದೆ ನೋಡಿಸಿ ನೋಡಿದ್ದೀರಾ, ಇದು ಗೃಹ ಪ್ರವೇಶದ ಬ್ಲಾಗ್ ಎಲ್ಲ ಆ್ಯಡ್ ಮಾಡಿದ್ದೀನಿ ನಿಮಗೆ.
ಹೆಂಗೂ ವಾಪಸ್ ತಗೊಳಲ್ಲ ನಾವು.
ಸೀರೆ ಅಂಗಡಿ ಓನರು, ಸೀರೆ ಅಂಗಡಿ ರೆಗ್ಯುಲರ್ ಕಸ್ಟಮರ್ಸ್.
ಏ, ಏನು ಮಾಡ್ತಾ ಇದೀಯಾ?
ರೇಟ್ ರೇಟ್ ಹೇಳ್ತಾ ಇದ್ದೀನಿ. ನಮ್ ಸುಜಾ ಮಾತ್ರ ಫುಲ್ ಡಿಸ್ಕೌಂಟ್ ಅಲ್ಲಿ ಕೊಡ್ತಾರೆ ಬನ್ನಿ ಅಂತ.
ನಾನು ನಾನ್ ಕೊಟ್ಟಿದ್ದೆ ಅವ್ರಿಬ್ರಿಗೂ ಒಂದೊಂದು.
ಏ ಅನು ಆಂಟಿ ಹತ್ರ ಅಲ್ಲ, ಅನ್ಸಿಯಮ್ಮಗ್ ಸೇಮ್ ಕಲರ್ ಅಲ್ಲ ಸುಜಮ್ಮ ಕೊಟ್ಟಿರೋದು, ಸೇಮ್ ಕಲರೇ. ಹ್ಮ್.
ಇಲ್ಲಿ ಈ ಸ್ಯಾರಿಗಳೆಲ್ಲ ನೋಡ್ತಾ ಇದ್ವಿ. ಇದು ಮೈಸೂರು ಸೀರೆ ತಗೋ ಚೆನ್ನಾಗಿರತ್ತೆ ಅಂತ ಅಮ್ಮ ಹೇಳ್ತಾಯಿದ್ರು. ಅಂದರೆ ಸಿಲ್ಕ್ ಸ್ಯಾರೀಸ್ ಎಷ್ಟೊಂದಿದೆಯಲ್ಲ ನಿನ್ನ ಹತ್ರ, ಮೈಸೂರು ಸಿಲ್ಕ್ ಸೀರೆ ತಗೋ, ಯಾವುದು ಇಲ್ಲ ಅಲ್ಲ ಚೆನ್ನಾಗಿ ಅನಿಸುತ್ತೆ, ಇವಾಗೆಲ್ಲ ಅದೇ ಟ್ರೆಂಡ್ ಅಲ್ವಾ, ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅದನ್ನೇ ನೋಡ್ತಾ ಇದ್ದೆ. ಇದು ರೆಡ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿತ್ತು. ಇದು ಅಮ್ಮನ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಚೆನ್ನಾಗಿದೆ ತಗೋ ತಗೋ ಅಂತ. ನಾನು ವೈಟು ಬೇಡ, ಮಗು ಇರುತ್ತೆ ಅಲ್ವಾ, ಮಗು ಇರುವಾಗ ಉಟ್ಕೊಳ್ಳೋದು ಭಯ ವೈಟು ಅಂತ. ಬಟ್ ನೋಡೋಕ್ಕಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ಸೊ ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತು. ಒಂದಷ್ಟು ಸೀರೆಗಳನ್ನ ನೋಡಿದೆ, ಸಿಲ್ಕ್ ಸ್ಯಾರಿಗಳನ್ನೂ ನೋಡಿದೆ, ಫ್ಯಾನ್ಸಿ ಸ್ಯಾರಿಗಳನ್ನೂ ನೋಡಿದೆ, ಚೆನ್ನಾಗಿದೆ ಅಂತ ಅನಿಸುತ್ತೆ ಅಲ್ಲ ನನಗೆ. ಇದೊಂದು ಇದೇನೋ ಸಿಲ್ಕ್ ಹೇಳಿದ್ರು, ಈ ಬ್ಲೂ ಓಪನ್ ಮಾಡ್ತೀನಲ್ಲ, ಇದನ್ನು ತುಂಬ ಚೆನ್ನಾಗಿತ್ತು. ಒಂಥರ ಸಿಲ್ಕ್ ಅಂತೆ ಅದು, ನೋಡೋಕೆ ಒಂದು ಸ್ವಲ್ಪ ಕಾಟನ್ ಥರ ಅನಿಸ್ತಾ ಇತ್ತು, ಬಟ್ ಡಿಫ್ರೆಂಟಾಗಿತ್ತು. ಬ್ಲೌಸು ಮತ್ತು ಸೆರಗು ಬಂದ್ಬಿಟ್ಟು ಪ್ರಿಂಟೆಡ್ ಬರುತ್ತೆ. ಒಂಥರ ಚೆನ್ನಾಗಿತ್ತು ಅದು, ಕಾಟನ್ ಸ್ಯಾರಿ ಥರ ಅನಿಸುತ್ತೆ, ಬಟ್ ಸಿಲ್ಕ್ ಅಂತೆ, ಉಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸ್ತಿತ್ತು ನೋಡಿ. ಇದು ತುಂಬ ಚೆನ್ನಾಗಿತ್ತು. ನೈನ್ ತೌಸಂಡ್ ಟೆನ್ ತೌಸಂಡ್ ಏನೋ ಹೇಳ್ತಿದ್ರು, ಟೆನ್ ತೌಸಂಡ್ ಏನೋ ಹೇಳ್ತಿದ್ರು, ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ಅನಿಸ್ತು ನನಗೆ. ಬಟ್ ಅಮ್ಮ ಮೈಸೂರು ಸಿಲ್ಕೆ ತಗೋ, ಮೈಸೂರು ಸಿಲ್ಕೆ ತಗೋ ಅಂತ ಇದ್ರು. ಸರಿ ಆಯಿತು ನೋಡೋಣ ಎಲ್ಲದನ್ನು ಕೂಡ ಅಂತಂದ್ಬಿಟ್ಟು ನೋಡ್ತಾ ಇದ್ದೆ.
ಇಲ್ಲಿ
ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಯಿತು ಏನೋ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಮೈಸೂರು ಸಿಲ್ಕ್ ಸೀರೆಗಳಲ್ಲಿ ತುಂಬ ಇತ್ತು. ನನಗೆ ಈ ತ್ರೀ ಡಿ ಪ್ರಿಂಟಲ್ಲೇ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಸಿಂಗಲ್ ಬಾರ್ಡರ್ ಎಲ್ಲ ಬರೋ ಥರ ಆ ಥರದ್ದೆಲ್ಲ ಬೇಡ, ತ್ರೀ ಡಿ ಇವಾಗ ಟ್ರೆಂಡ್ ಇದೆ ಅಲ್ವಾ, ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ತ್ರೀ ಡಿಯಲ್ಲಿ ಇರೋದನ್ನೇ ನೋಡ್ತಾ ಇದ್ದೆ. ನನಗಿದು ಕೂಡ ಇಷ್ಟ ಆಯಿತು. ಹಾಗೆ ಆಗಲೇ ಏನು ತೋರಿಸಿದ್ರೆ ಅದರಲ್ಲೇ ಕಲರ್ಸ್ ಕೂಡ ಇತ್ತು ತುಂಬ.
ಏನು ಹೇಳ್ತೀವಿ, ನಮಗೆ ಕಂಫರ್ಟಬಲ್ ಈ ಒಂದು ಆಂಟಿ ಹತ್ರ ತೊಗೊಳ್ಳೋ ಸ್ಯಾರಿಗಳು. ಒಂಥರ ಕ್ವಾಲಿಟಿನೂ ತುಂಬ ಚೆನ್ನಾಗಿರತ್ತೆ. ನನ್ನ ಮದುವೆಗಿಂತ ಮುಂಚೆಯಿಂದ ತೊಗೊಂಡ ಅಭ್ಯಾಸ ಅಲ್ಲ. ಸೊ ಒಂಥರ ಕಂಫರ್ಟ್ ಝೋನ್ ಅನಿಸುತ್ತೆ. ನನ್ಗೆ ಅಂಗಡಿಗಳಿಗೂ ಅಂಗಡಿಗಳಿಗೆ ಹೋಗಿ ಸೆಲೆಕ್ಟ್ ಮಾಡೋದಕ್ಕಿಂತ ಇಲ್ಲಿ ಸೆಲೆಕ್ಟ್ ಮಾಡೋಕ್ಕೆ ತುಂಬ ಈಸಿಯಾಗಿರುತ್ತೆ. ಸೊ ಆಂಟಿ ಚೆನ್ನಾಗಿರೋದನ್ನ ಸೆಲೆಕ್ಟ್ ಮಾಡಿ ಬಂದಿರ್ತಾರೆ, ಅದ್ರಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಈಸಿ ಅನಿಸುತ್ತೆ. ಅದಕ್ಕೆ ಹಾಗೆ ನೋಡ್ತಾ ಇದ್ವಿ. ಕಲರ್ಸ್ ಅಂತೂ ಇದ್ರಲ್ಲಿ ತುಂಬ ಚೆನ್ನಾಗಿದೆ. ಆಂಟಿ ಅದೇ ಹೇಳ್ತಾರೆ, ನೋಡಮ್ಮ ಚೆನ್ನಾಗಿದೆ, ಡಿಫ್ರೆಂಟಾಗಿರುತ್ತೆ ಇದು ಕಲರ್ಸು, ಯಾರ ಹತ್ರನೂ ಇರಲ್ಲ ಅಂತ ಹೇಳ್ತಾಯಿದ್ರು. ಅಮ್ಮಂಗೆ ಮೈಸೂರು ಸಿಲ್ಕ್ ಸೀರೆನೇ ಇಷ್ಟ ಆಯಿತು. ಮೈಸೂರು ಸಿಲ್ಕ್ ಸೀರೆನೇ ತಗೋ, ಚೆನ್ನಾಗಿ ಕಾಣಿಸುತ್ತೆ ನಿನಗೆ, ಇವಾಗ ಈಸಿ ಕ್ಯಾರಿ ಮಾಡೋಕ್ಕೂ ಈಸಿ ಇರುತ್ತೆ, ಮಗುನೆಲ್ಲ ಎತ್ಕೊಂಡು ಏನಾದರೂ ಉಟ್ಕೊಂಡು ಎಲ್ಲಾದರೂ ಉಟ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ ಇವಾಗ ಸಿಲ್ಕ್ ಸ್ಯಾರಿಗಳಿಗಿಂತ ಅಂತ ಹೇಳ್ತಾಯಿದ್ರು. ಸರಿ ಆಯಿತು ಅಂತ ಇದೊಂಥರ ಚೆನ್ನಾಗಿತ್ತು. Ten thousand nine thousand nine thousand ಹೇಳಿದ್ರು. ಬಟ್ ನೋಡೋಕೆ ಹಂಗೆ ಕಾಟನ್ ಥರ ಅನಿಸ್ತು, ಬಟ್ ಉಟ್ಕೊಂಡಾಗ ಚೆನ್ನಾಗಂತ ಅನಿಸ್ತಾ ಇತ್ತು. ಆಂಟಿ ಉಟ್ಕೊಂಡಿದ್ರಂತೆ, ಅದನ್ನ ಹೇಳ್ತಾಯಿದ್ರಮ್ಮ, ಆಂಟಿ ಉಟ್ಕೊಂಡಿದ್ರಲ್ಲ ಅವತ್ತು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಆಂಟಿ ಹೇಳ್ತಾಯಿದ್ರು. ಸೊ ನೋಡ್ತಾ ಇದ್ದೀನಿ ಯಾವ್ದು ತೊಗೊಳ್ಳೋದು ಅಂತ. ಇದು ಒಂಥರ heavy sari, almost twenty thousand ಏನೋ ಇದೆ ಇದು. ಚೆನ್ನಾಗಿತ್ತು ಸ್ಯಾರಿ. ಹಾಗೆ ಇಲ್ಲಿ ಇನ್ನೊಂದು ಟೆನ್ಷನ್ ಏನಂದರೆ, ನನ್ನ ಮಗಂದು ಕ್ರಿಕೆಟ್ ಕ್ಲಾಸಿಗೆ ಹೋಗಿದ್ದ. ಅಂದರೆ ಗೊರಗುಂಟೆಪಾಳ್ಯಕ್ಕೆ ಬಂದಿದ್ವಿ, ಜಾತ್ರೆಗೆ ಬಂದರೂ ಕೂಡ ಅವನಿಗೆ ಕ್ರಿಕೆಟ್ ಕ್ಲಾಸಿಗೆ ರಜೆ ಹಾಕಲ್ಲ ಅಂದರೆ ಹಾಕಲ್ಲ ಅಂತಾನೆ. ಜೊತೆಗೆ ಮ್ಯಾಚ್ಗಳಿತ್ತು. ಸೊ ಅದಕ್ಕೆ ನಾನು ಮಿಸ್ ಮಾಡ್ಕೊಳ್ಳಲ್ಲ, ಹೋಗಬೇಕು ಹೋಗಬೇಕು ಅಂತ ಹೇಳ್ತಾಯಿದ್ದೆ. ಅದಕ್ಕೆ ನನ್ನ ತಮ್ಮ ರೋಜು ಕರ್ಕೊಂಡೋದ ಒಂದು ಟೂ ಡೇಸ್. ಬೆಳಗ್ಗೆ ಎಲ್ಲಿಂದ ಗೊರಗುಂಟೆಪಾಳ್ಯದಿಂದ ರಾಮಮೂರ್ತಿ ನಗರ್ಗೆ ಬೆಳಗ್ಗೆ ಸಿಕ್ಸ್ ಓ ಕ್ಲಾಕ್ಗೆ ಸಿಕ್ಸ್ ತರ್ಟಿಗೆ ಎದ್ದು ಹೋಗಿ ಕರ್ಕೊಂಡು ಬಂದ. ಬಟ್ ಮತ್ತೆ ಬರುವಾಗ ವಾಪಸ್ಸು ಹೋಗಿ ಕರ್ಕೊಂಬರೋದು ಕಷ್ಟ ಅಲ್ವಾ, ಬೆಳಗ್ಗೆ ಬಿಟ್ಟು ಬಂದು ಬಿಡ್ತಿದ್ರು. ಮತ್ತೆ ಹೋಗಿ ಕರ್ಕೊಂಬರೋದು ಯಾಕೆ ಅಂದ್ಬಿಟ್ಟು ರ್ಯಾಪಿಡೋ ಬುಕ್ ಮಾಡ್ತಿದ್ವಿ. ಫಸ್ಟ್ ಟೈಮ್ ಒಬ್ಬನೇ ರ್ಯಾಪಿಡೋ ಅಲ್ಲಿ ಬುಕ್ ಮಾಡಿ ಕಳ್ದಿರೋದಲ್ಲ. ಸೊ ಬರೋ ತನಕ ಒಂಥರ ಟೆನ್ಷನ್ ಟೆನ್ಷನು. ಹಸ್ಬೆಂಡ್ ಒಂದ್ಸರಿ ಕಾಲ್ ಮಾಡ್ತಾನೆ ಇದ್ರು, ಬನ್ನ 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 ಅಂತ. ಈ ಥರ ಕಾಲ್ ಮಾಡೋದು, ಅವ್ನು ಎಲ್ಲಿದ್ದಾನೆ ಅಂತ ಲೊಕೇಶನಲ್ಲಿ ಗೊತ್ತಾಗುತ್ತಲ್ಲ ಈಗೆಲ್ಲ. ಸೊ ನೋಡಿಕೊಂಡು ನೋಡ್ತಾ ಈ ಸ್ಯಾರಿ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನಂಗೆ. ಒಂಥರ ಕಲರ್ ಕಾಂಬಿನೇಷನು ಫುಲ್ ಚೆಕ್ಸ್ ಇದೆ ಸ್ಯಾರಿ. ವಿಡಿಯೋಗಿಂತನೂ ನಿಮಗೆ ಹತ್ತಿರದಿಂದ ನೋಡಿದಾಗ ಸಿಲ್ಕ್ ಸ್ಯಾರಿಗಳು ಬೇರೆಯೇ ಥರ ಕಾಣಿಸುತ್ತೆ. ಸೊ ಚೆನ್ನಾಗಿದೆ ಅಂತ ಅನಿಸ್ತಿತ್ತು.
ಒಂದ್ ಸ್ವಲ್ಪ ಲೈಟಾ ಡಾರ್ಕ್
ಇದು ಹತ್ತು ಸಾವಿರ.
ತಗೊಳಕ ಕಟ್ಟೋಡ್ ನಿಂತಾನೆ ಅಂತಾನೆ.
ಇದು ಬೇಡನಾ, ಇದು ಬೇಡನಾ?
ಫಿಕ್ಸಾ ಬಿಚ್ಚಾಕ್ತಿ ಫುಲ್ಲು.
ಈ ಮನೆ ಧೂಳು ಜಾಸ್ತಿ, ಅದಕ್ಕೆ ಮೊನ್ನೆ ಒರ್ಸಿದ್ದೆ, ನೆನೆ ಒರ್ಸಿನಲ್ಲ. ಸುಮ್ಮನೆ ಡಾರ್ಕ್ ಕಲರ್ ಎಲ್ಲ ಮೆಟ್ಕೊಂಡ್ರೆ ಬಂದು ಕಾಣ್ತದೆ.
ಓಹೋ,
ಸಾಲ ಬೇಕು ಎಲ್ಲ ಕಾಸು ಇದು ಇಟ್ಕೊಂಡೋದ್ರೆ ಅಕ್ಕ ಆ ಸೀರೆಗಿಂತ ಈ ಸೀರೆ ಚೆನ್ನಾಗೈತೆ ಬಿಡು.
ಇರ್ಲಿ ಬಿಡಿ, ಇರ್ಲಿ ಬಿಡಿ.
ನನ್ ಸೀರೆ.
ಇದಾ ಇದಾ ಆಂಟಿ?
ಚೆನ್ನಾಗೈತೆ.
ಚೆನ್ನಾಗಿದೆ. ನಾನು ನೋಡಿದ ತಕ್ಷಣ ಅದೇ ಹೇಳ್ದೆ, ಅಮ್ಮ ಎತ್ಕೊಂಡ್ಬಿಡಮ್ಮ ಅಂತ.
ಅಲ್ಲ, ನಂದು ಒಂದ್ ರೆಡ್ ಸೀರೆ ಹಾಳಾಗ್ಬಿಡ್ತು, ಅದಕ್ಕೆ ಇದು ಎತ್ಕೊಂಡಿದ್ದೆ.
ಚೆನ್ನಾಯ್ತಲ್ಲ?
ಅದು ಹಾಳಾಯ್ತಲ್ಲ.
ಚೆನ್ನಾಯ್ತಮ್ಮ. ನಾನು ಒಂದ್ಸತಿ ಉಟ್ಕೊಂತೀನಿ.
ಅದೇ ವಾಶ್ ಮಾಡಲ್ಲ. ಅದು ನಾನು ತಗೊಂಡಿದ್ದು ಅದು ಅದು.
ನಮ್ಮ ಮನೆ ಹತ್ರ ಐತೆ ಬಿಡಿ ಗಣಪತಿ ಅದೇ ವಾಸನೆ.
ಅವೆಲ್ಲ ಇದು ಡೋಲಾ ಸಿಲ್ಕು. ಅದು ಕಡಿಮೆ ಕೊಡ್ತಾರೆ. ನನ್ ಸೀರೆ ಬೇಕು. ಕಮ್ಮಿ ಈ ತರ ಇರ್ಬೇಕು, ಇನ್ನ ಉದ್ದಿಗೆ ಬೆಳ್ಳಿಗೆ. ಅವಾಗ ಯಾವ ಸೀರೆ
ನಮ್ಮಮ್ಮ ಮನೆ ಮುಂದೆ ಒಬ್ರು ಅವರ ಆಂಟಿ ಆಂಟಿ ಹೇಳ್ತಾ ಇರ್ತಾರೆ, ನಾನೇನೋ ಹುಡುಗ ಆಗ್ಬೇಕಾಗಿತ್ತು, ನಿಮ್ ಮನೇಲಿ ಇರ್ಬೇಕಾಗಿತ್ತು, ನಿಂಗ್ ಲೈನ್ ಹಾಕಿ ಹಾಕಿ ನೀನು.
ಇವಾಗ ಅಷ್ಟೇ ಲವರ್ ಅಂತ ಕರೆಯೋದ. ಹೆಣ್ಮಕ್ಳು
ಆ ಮ್ಯಾಗಿ ಅದು ಇದು ತಿನ್ನಿಸ್ತಾ ಇರ್ತಾನೆ.
ಚೆನ್ನಾಗೈತೆ ಕಣೆ, ಅದು ಚೆನ್ನಾಗೈತೆ. ಏನ್ ಯಾವ್ದು ನಂಗ್ ಬೇಕು.
ಚಾರ್ಜ್ ಚಾರ್ಜ್ ಇಲ್ಲ, ನಾನು ಇದು ಕೊಡಲ್ಲ, ನಾನು ಇದು ಕೊಡಲ್ಲ.
ಆ ಅಕ್ಕ ಡ್ರೆಸ್ಗೆ ಚೆನ್ನಾಗ್ ಕಾಣಿಸ್ತೈತೆ ಸೀರೆ. ಆ ಬ್ಲೌಸ್ ದೇವರೊಳಗೆ ಎಷ್ಟ್ ಚೆನ್ನಾಗ್ ಕಾಣಿಸ್ತೈತೆ. ಹಿಂಗ್ ಒಂದೆಳೆ ಹಾಕೋ.
ಇವಳ್ದು ನಿಮ್ಮ ಹತ್ರ ತಗೊಂಡಲ್ಲ Mysuru silk, grey colour pink, ಅದನ್ನ ಉಟ್ಕೊಂಡಿದ್ದೆ ಮೊನ್ನೆ ಮದ್ವೆಗೆ.
ಬ್ಲೌಸ್ ಯಾರು ಕಂಡಿದ್ ನೀನಾ?
ಚೆನ್ನಾಗ್ ಕಾಣಿಸ್ತಾ ಇತ್ತು.
ನಮ್ಮ ಅಮ್ಮನ ಬ್ಲೌಸು ಆತೈತಿ ಇವಳಿಗೆ.
ಏ ನಿಜ ಸುಜಮ್ಮ, ಒಂದ್ ಲೈನ್ ಒಂದೇ ಒಂದ್ ಲೈನ್ ಸ್ಟಿಚ್ ಹಾಕ್ರೆ ಕರೆಕ್ಟ್ ಆಗಿ ಆಗುತ್ತೆ ಅನ್ಸಿಯಮ್ಮದು.
ನಾನು ಅದು ಉಟ್ಕೊಂಡು ನೀನು ನೋಡ್ದಮ್ಮ, ಮೈಸೂರು ಸಿಲ್ಕ್ ತಗೋ ನೀನು, ಮೈಸೂರು ಸಿಲ್ಕ್ ತಗೋ ನೀನು ಅಂತ. ಯಾರ್ದು? ಮತ್ತೆ
ಸುಜಮ್ಮ.
ಕೀರ್ತಿ ಆಗ್ಬಿಟ್ಟಿದ್ದಾಳೆ ಮನೆ.
ಅವಾಗ ಕೇಳಿದ್ರೆ ಸಪ್ಪೆ ಟೀ ಕೊಡೇನಿ.
ಅಮ್ಮ ದೇವಿ.
ಹೋಗೋ ಅಣ್ಣ ಅಣ್ಣ ಅಣ್ಣ.
ಅವ್ರಿಗೆ ಸುದ್ದಿ ಕೊಡ್ತಾರೆ ಸುಜಾ.
ಅವನು ಟೀ ಅಂತೆ, ಕೇಶವಣ್ಣ ಮಗನ್ ಕೊಡ್ಬೇಕು. ನಂಗೆ ಬನ್ನಿ. ಹಾಯ್, ಮೊನ್ನೆ ಆಂಟಿ ಮನೆಯಿಂದ ಸ್ಯಾರಿ ಎಲ್ಲ ತೊಗೊಂಡು ಬಂದೆ ಅಲ್ಲ, ಯಾವ ಸ್ಯಾರಿ ತೊಗೊಂಡೆ ಏನು ಅನ್ನೋದು ನನ್ನ ಜೊತೆ ಶೇರ್ ಮಾಡೋಕ್ಕೆ ಆಗಿಲ್ಲ. ಸೊ ಹಾಗೆ ಎದ್ಬಿಟ್ಟೆ. ಬನ್ನಿ ಇವತ್ತು ತೋರಿಸ್ತೀನಿ ಯಾವ್ದು ತೊಗೊಂಡೆ ಏನು ಅಂತ ಅಂದ್ಬಿಟ್ಟು. ಹಾಗೆ ಮೂಗಿಸಿದ್ದೀನಿ, ನೋಡ್ಬೋದು ನೀವು ಹೆಂಗೆ ಕಾಣಿಸ್ತದೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಮ್ಮಮ್ಮ ಧೂಪ ಹಾಕ್ತಿದ್ದಾರೆ, ಎಲ್ಲ ಕಡೆ ಪೂಜೆ ಎಲ್ಲ ಆಯಿತು, ಧೂಪ ಹಾಕ್ತಿದ್ದಾರೆ. ಇದು ರೆಡ್ ಸ್ಟೋನ್ ಸ್ವಲ್ಪ ದೊಡ್ಡದಿದೆ, ಇದು ನನ್ನ ತಂಗಿ ಅವಳ ಹತ್ರ ಇತ್ತು. ಚುಚ್ಕೋ ಇಟ್ಕೋ ಇಟ್ಕೋ ಅಂದ್ಬಿಟ್ಟು ಇದನ್ನೇ ದೊಡ್ಡದು ಇಟ್ಬಿಟ್ಟಿದ್ದಾಳೆ. ಅದನ್ನ ತೆಗೆದ್ಬಿಟ್ಟು ಚಿಕ್ಕದು ತೊಗೊಂಡು ಹಾಕೋಬೇಕು. ಸ್ವಲ್ಪ ಗಾಯ ಎಲ್ಲ ವಾಸಿ ಆದಮೇಲೆ ಚೇಂಜ್ ಮಾಡು, ಇವಾಗಲೇ ಚೇಂಜ್ ಮಾಡಬೇಡ ಅಂತ ಇದ್ರಲ್ಲ, ಅದಕ್ಕೆ ಹಾಗೆ ಬಿಟ್ಟಿದ್ದೀನಿ. ಈಗ ಅದು ಮೂಗ್ನುತ್ತು, ಇದು ಫುಲ್ ಪ್ಲೈನ್ ಗೋಲ್ಡ್ ಬರುತ್ತಲ್ಲ ಚಿಕ್ಕದಾಗಿ, ಸೊ ಅದು ಹಾಕೋಬೇಕು, ಅದನ್ನು ಹಾಕೋಬೇಕು ಚಿಕ್ಕದಾಗಿ. ನೋಡೋಣ ಹೇಗಾಗುತ್ತೆ ಅಂತ. ನನ್ನ ಮಗ ಇಲ್ಲಿ ಮಲಗಿದ್ದಾನೆ. ಈಗ ಯಾವ ಸೀರೆ ತೊಗೊಂಡೆ ಏನು ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ತೋರಿಸ್ತೀನಿ ಯಾವ ಸ್ಯಾರಿ ತೊಗೊಂಡೆ ಏನು ಅಂತ. ನನ್ನ ಮಗನ ಜೋಲಿ ಸ್ವಲ್ಪ ಮೇಲೆ ಕಟ್ಬಿಡೋಣ.
ಫಸ್ಟ್ಗೆ ಇದೆ ನನ್ನ ಸ್ಯಾರಿ. ಇದು ಅಮ್ಮ ಕೊಡಿಸಿದಂಥದ್ದು ಮೈಸೂರು ಸಿಲ್ಕ್ ಸ್ಯಾರಿ. ಏನು ಹೇಳ್ತಾರೆ, ಬಾಳಂತಿ ಸ್ಯಾರಿನ ಏನಮ್ಮ ಹೇಳೋದು ಇದಕ್ಕೆ? ಹಾಂ, ಬಾಳಂತಿ ಸ್ಯಾರಿ. ಬಾಳಂತನಕ್ಕೆ ಬಂದಿದ್ದಕ್ಕೆ ಅಮ್ಮ ಕೊಡಿಸಿರೋದು. ಎಲ್ಲರೂ ಕೊಡಿಸ್ತಾರಲ್ಲ ಯೂಶ್ವಲಾಗಿ ಅದು. ಇದು ಆ್ಯಕ್ಚುಲಿ ಎಲ್ಲರೂ ಬ್ಲ್ಯಾಕ್ ಅಂತ ಅನ್ಕೋತೀರ, ಇದು ಬ್ಲ್ಯಾಕ್ ಅಲ್ಲ, ಫುಲ್ ಕಾಫಿ ಕಲರ್ ಇದೆ. ಬ್ರೌನ್ ಅನ್ನೋದಕ್ಕಿಂತ ಒಂಥರ ಕಾಫಿ ಪುಡಿ ಬರುತ್ತಲ್ಲ ಆ ಕಲರ್ ಇದೆ. ನಾನು ಫಸ್ಟ್ ಬ್ಲ್ಯಾಕ್ ಅಂದ್ಬಿಟ್ಟು ಬೇಡ ಅಂದ್ವಿ ನಾವು. ಆಮೇಲೆ ಆಂಟಿ ಇಲ್ಲ ಇದು ಬ್ರೌನ್ ಅಂತ. ಆಮೇಲೆ ಹತ್ರಕ್ಕೆ ಇಟ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ ಇದು ಬ್ರೌನ್ ಅಂತ. ಡಿಸ್ಟರ್ಬೆನ್ಸ್ ಇವರು ಅಮ್ಮಮ್ಮ ಈ ಥರ ಇದೆ. ನನಗೆ ಅಯ್ಯೋ ಸುಮ್ಮನೆ ಬಂದು ಅಳಿಸ್ಬಿಟ್ಟೆ ಅಮ್ಮ.
ಆಫ್ ಮಾಡ್ಲಾ?
ಇರು ಕೊಡು, ಎತ್ಕೊಂಡು
ಹುಚ್ಚ ಮಾಡ್ಕೊಂಡಿದ್ದೆ ಅವನು, ಅದ್ರಾಗೆ ಉರಿ ಬತ್ತೈತೆ.
ಅಜ್ಜಿ ಹೋಗಜ್ಜಿ ಬೇಗನೆ.
ಇದು ಕಾಫಿ ಕಲರು, ಹಾಂ coffee colour, brown, pink, orange. Actually ನನ್ನ ತಂಗಿ ಹತ್ರ ಇದೆ ಇದೇ ಥರನೇ ತ್ರೀ ಡಿ ಸ್ಯಾರಿ. ಅವಳ ಹತ್ರ ಗ್ರೀನ್ ಬಾರ್ಡರ್ ಬಂದಿದೆ, ಸೇಮ್ ಆರೆಂಜ್ ಪಿಂಕು ಗ್ರೀನ್ ಇದೆ. ಯಾ ಸೊ ಈ ಸ್ಯಾರಿ ನನ್ನ ತಂಗಿ ಹತ್ರನೂ ಇದೆ ಇದು, ಅವಳ ಹತ್ರನೂ ತ್ರೀ ಡಿ, ಬಟ್ ಅವಳದು ಆರೆಂಜ್, ಇದು ಗ್ರೀನ್ ಇದೆ ಇಲ್ಲಿ ಬಾರ್ಡರ್, ನಂದು ಬ್ರೌನ್ ಇದೆ. ಸೊ ಚೆನ್ನಾಗಿದೆ ಅಂತ ಅನಿಸ್ತು. ಹೇಗಿದೆ ಕಮೆಂಟ್ ಮಾಡಿ. ಅಮ್ಮಂಗೆ ರೆಡ್ ಕಲರ್ ಇತ್ತಲ್ಲ, ರೆಡ್ ಸ್ಯಾರಿ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ನನಗೇನೋ ಇದೇ ಜಾಸ್ತಿ ಇಷ್ಟ ಆಯಿತು. ನನ್ನ ತಮ್ಮ ಆಂಟಿ ಎಲ್ಲರೂ ಕೂಡ ಇದೇ ಚೆನ್ನಾಗಿದೆ ಅಂತಂದರು. ಸೊ ಅದಕ್ಕೆ ಇದನ್ನೇ ತೊಗೊಂಡೆ. ಹಿಂಗೆ ಕಾಣಿಸ್ತದೆ, ಸಖತ್ತಾಗಿದೆ. ಕಲರ್ ಕಾಂಬಿನೇಷನ್ ಇರ್ಬೋದು, ಒಂಥರ ಚೆನ್ನಾಗಿದೆ. ಈ ಥರ ಬರುತ್ತೆ. ಇದು ಬಂದು ಸೆರ್ಗು ಈ ಥರ ಇದೆ. ಬ್ಲೌಸ್ ಬಂದು ಪಿಂಕ್ ಬರುತ್ತೆ. ಇದಕ್ಕೆ ಬ್ರೌನ್ ಕಲರು ಬ್ಲೌಸ್ ಹಾಕೊಂಡು ಚೆನ್ನಾಗಿ ಕಾಣಿಸುತ್ತೆ, ಅಥವಾ ಬ್ಲ್ಯಾಕ್ ಬ್ಲೌಸ್ ಹಾಕೊಂಡು ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಅದು ದೂರದಿಂದ ನೋಡಿದ್ರೆ ಬ್ಲ್ಯಾಕ್ ಅಂತ ಅನ್ಸುತ್ತಲ್ವ, ಅದಕ್ಕೆ ಈ ಥರ ಈ ಥರ ಬರುತ್ತೆ. ಚೆನ್ನಾಗಿದೆ, ಒಂಥರ ಇಷ್ಟ ಆಯಿತು. ಮೈಸೂರು ಸಿಲ್ಕ್ ಒಂಥರ ಏನು ರಿಚ್ ಲುಕ್ ಏನು ಬರುತ್ತಲ್ವ ಆ ಥರ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ಅನಿಸ್ತು. ಸೊ ಇದು ನಮ್ಮ ಅಮ್ಮ ಕೊಡಿಸಿದಂಥ ಸೀರೆ. ಇದು ಬಾಣಂತನದ ಸೀರೆ. ಹೆಂಗೆ ಅನಿಸ್ತಾ ಇದೆ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಅದಾದಮೇಲೆ ನಾನು ಅಮ್ಮಂಗೆ ಕೊಡಬೇಕಲ್ಲ, ಅಮ್ಮ ಬಂದು ಎಲ್ಲ ಇದ್ರಲ್ಲ ನನ್ನ ಹತ್ರ, ಸೊ ಪಾಪುನೆಲ್ಲ ನೋಡಿಕೊಂಡ್ರು, ಇಲ್ಲೂ ಬಂದರು ಈ ಥರದ್ದು. ಸೊ ಶಾಸ್ತ್ರ ಇದೆ ಆ್ಯಕ್ಚುಲಿ ಕೊಡಿಸ್ಬೇಕು ಅಂತ. ಅಮ್ಮನ ಮನೆಗೆ ಬಂದಿದ್ದರು, ನಮ್ಮ ನನ್ನ ಬಿಡೋಕೆ ಬಂತ ಕೊಡಿಸ್ಬೇಕಿತ್ತು. ಅಮ್ಮ ನನ್ನ ಹತ್ರನೇ ಬಂದು ನೋಡಿಕೊಂಡ್ರು, ವಾಪಸ್ ಇಲ್ಲಿ ನೋಡಿಕೊಂಡ್ರು. ಸೊ ಅದಕ್ಕೆ ಅಮ್ಮಂಗೆ ಈ ಥರದ ಸೀರೆ ಕೊಡಿಸಿದೆ. ಅಮ್ಮಂಗೆ ಇದೇ ಇಷ್ಟ ಆಯಿತು, ಚೆನ್ನಾಗಿದೆ ಅಂತ ಅನಿಸ್ತು ಅಂದ್ಬಿಟ್ಟು. ನೋಡ್ಬೋದು, ಇದು ಸಖತ್ತಾಗಿದೆ. ನಾನು ಉಟ್ಕೊಂಡು ತೋರಿಸಿದ್ದೀನಿ ಯಾವುದೆಲ್ಲ ಸೀರೆಗಳನ್ನ ಉಟ್ಕೊಂಡಿದ್ದೀನಿ ಗೊತ್ತಿಲ್ಲ.
ಈ ಥರ ಒಂಥರ ಸಖತ್ತಾಗಿ ಅನಿಸ್ತು ನನಗೆ, ಸಿಕ್ಕಾಪಟ್ಟೆ ಇಷ್ಟ ಆಯಿತು ಪರ್ಸ್ನಲಿ. ಸೊ ಅದಕ್ಕೆ ಅಮ್ಮ ತೊಗೊಳ್ಳಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಇದನ್ನು ಅಮ್ಮನ ಕೊಡಿಸಿದೆ. ಇದು ಚೆನ್ನಾಗಿದೆ. ತ್ರೀ ತೌಸಂಡ್ ಫೈವ್ ಹಂಡ್ರೆಡು ಏನೋ ಇದಕ್ಕೆ ಕಾಸ್ಟು. ಅದು ಬಂದುಬಿಟ್ಟು ತರ್ಟೀನ್ ತೌಸಂಡ್ ಇದು. ಈ ಸ್ಯಾರಿ ಬಂದು ತರ್ಟೀನ್ ತೌಸಂಡು ಮೈಸೂರು ಸಿಲ್ಕು. ಇದು ಬಂದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್. ಚೆನ್ನಾಗಲ್ವಾ? ಕಲರ್ ಕೂಡ ತುಂಬ ಚೆನ್ನಾಗಿದೆ, ರಿಚ್ ಲುಕ್ ಇದೆ. ಬಾರ್ಡರ್ ನೋಡಿ ಹೀಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಅನಿಸುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಈ ಸೀರೆ. ನಾನು ಅದೇ ಹೇಳ್ತಾ ಇದ್ದೆ ನಮಗೆ, ನಾನು ಒಂದ್ಸರಿ ಉಟ್ಕೋತೀನಮ್ಮ ನಿನ್ನ ಹತ್ರ ಈ ಸೀರೆನ ಅಂತ. ಈ ಥರ ಬರುತ್ತೆ. ಸೊ ಚೆನ್ನಾಗಿದೆ, ಒಂಥರ ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದನ್ನು ಹೊಲಿಸ್ಬಿಟ್ಟು ಹಾಕ್ಕೊಂಡ್ರೆ. ಈ ಥರ ಬರುತ್ತೆ. ಇದು ಅಮ್ಮಂಗೆ. ಇದು ಬ್ಲೌಸ್ ಬಂದು ನೋಡಿ ಈ ಥರ ಇದೆ, ಈ ಥರ ಬ್ಲೌಸ್. ಸ್ಯಾರಿ ಫುಲ್ ಇದೇ ಥರ ಇದೆ. ಕೆಳಗಡೆ ಚೆನ್ನಾಗಿದೆ ಅಲ್ವಾ? ಆ ಬಾರ್ಡರ್ ಇನ್ನು ಸ್ವಲ್ಪ ದೊಡ್ಡದಾಗಿ ಬಂದರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು ನೋಡಿ. ಅಮ್ಮ ಸಿಂಗಲ್ ಪಿನ್ ಜಾಸ್ತಿ ಹಾಕ್ತಾರೆ, ಅವಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಈ ಥರ. ನಾನು ಅದೇ ಹೇಳ್ತೀನಿ, ಅಮ್ಮಗೆ ಸಿಲ್ವರ್ ಕಲರ್ ಬ್ಲೌಸ್ ಹೊಲ್ಸ್ಕೊಳ್ಳಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದೀನಿ. ನೋಡಮ್ಮ ಏನು ಮಾಡ್ತಾರೋ ಗೊತ್ತಿಲ್ಲ. ಅಮ್ಮ ಅತ್ತೆಗೆ ಅಂದ್ಬಿಟ್ಟು ಇದನ್ನು ತಗೊಂಡೆ. ಇದು ಕಲರ್ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ಥರನೇ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಅತ್ತೆ ಆ ಥರದ್ದು ಅಷ್ಟೊಂದು ಇಷ್ಟಪಡಲ್ಲ ಅಂತ ಅನಿಸ್ತು, ಯಾಕಂದರೆ ಹೆವಿ ಇದೆ ಸೀರೆ. ಹೆವಿ ಇರೋ ಸೀರೆಗಳು ಅದು ಮತ್ತೆ ಅಷ್ಟು ಇಷ್ಟ ಆಗಲ್ಲ, ಮೆತ್ತಗಿರ್ಬೇಕು, ಸಾಫ್ಟಾಗಿರ್ಬೇಕು ಅಂತ ಇರ್ತಾರೆ. ಸೊ ಅದಕ್ಕೆ ಇದನ್ನ ತೊಗೊಂಡೆ. ಇದು ಉಟ್ಕೊಂಡ್ರೆ ಅದು ಸಖತ್ತಾಗಿ ಕಾಣಿಸ್ತಾ ಇತ್ತು. ಕಲರ್ ಕಾಂಬಿನೇಷನು ಸಿಕ್ಕಾಪಟ್ಟೆ ಕ್ಯೂಟಾಗಿದೆ ಅಂತ ಅನಿಸ್ತು ನನಗೆ ಪರ್ಸ್ನಲಾಗಿ. ಅದಕ್ಕೆ ಇದನ್ನು ಉಟ್ಕೊಂಡು ನೋಡಿದಾಗ ತುಂಬ ಚೆನ್ನಾಗಿದೆ ಅಂತ ಅನಿಸ್ತು ನನಗೆ. ಇದು ಮೈಸೂರು ಸಿಲ್ಕಲ್ಲೇ ಸೆಮಿ ಮೈಸೂರು ಸಿಲ್ಕ್ ಬರುತ್ತಲ್ಲ ಡ್ಯೂಪು, ಸೊ ಆ ಥರದ್ದು ಇದು ಅಷ್ಟೇ three thousand five hundred, three thousand eight hundred ಎಷ್ಟು ಹೇಳಿದ್ರು, ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಇರಬೇಕು ಇದು. ಅದು ಆಲ್ಮೋಸ್ಟ್ ಸೇಮ್ ಕಾಸ್ಟೇ. ಚೆನ್ನಾಗಿದೆ ಅಲ್ವಾ? ಅತ್ತೆ ಅತ್ತೆ ಕೂಡ ಅತ್ತೆಗೂ ಒಂದು ಕೊಡಿಸ್ಬಿಡೋಣ ಅಮ್ಮಂಗೂ ಅತ್ತೆಗೆ ಇಬ್ಬರಿಗೂ ಅಂದ್ಬಿಟ್ಟು, ಸೊ ಇಬ್ಬರಿಗೂ ಕೂಡ ಒಂದೊಂದು ತೊಗೊಂಡೆ. ನನಗೆ ಇಷ್ಟ ಆಯ್ತು, ಇದೊಂಥರ ಚೆನ್ನಾಗಿದೆ. ಇದು ಬ್ಲೌಸ್ ನೋಡಿ, ಇದು ಬ್ಲೌಸ್ ಸಖತ್ತಾಗಿದೆ. ಇದನ್ನು ತಗೊಂಡು ಬಂದ್ವಿ. ಯಾವ ಸೀರೆ ಇಷ್ಟ ಆಯಿತು ನಿಮಗೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಕಲರ್ ಕಾಂಬಿನೇಷನ್ ಅಂತೂ ಸೂಪರಾಗಿದೆ, ನಂಗೆ ಸಖತ್ ಇಷ್ಟ ಆಯಿತು ಕಲರ್ ಕಾಂಬಿನೇಷನ್, ಒಂಥರ ಚೆನ್ನಾಗಿದೆ ಅಂತ ಅನಿಸ್ತು. ಉಟ್ಕೊಂಡಾಗಂತೂ ಎಷ್ಟು ರಿಚಾಗಿ ಕಾಣಿಸ್ತಿತ್ತು ಗೊತ್ತಾ, ಸಖತ್ತಾಗಿ ಕಾಣಿಸ್ತಿತ್ತು. ಅತ್ತೆ ಹತ್ರ ಈ ಕಲರ್ ಯಾವುದೂ ಇಲ್ಲ ಅಂತ ನನಗೆ ಅನಿಸ್ತು. ಸೊ ಅದಕ್ಕೆ ಇದು ತೊಗೊಂಡೆ. ಅಮ್ಮನ ಈ ಥರದೇ ನೋಡಿದ್ರು, ಆಮೇಲೆ ಅದನ್ನು ನೋಡಿದ ತಕ್ಷಣ ಅದೊಂಥರ ಇಷ್ಟ ಆಗೋಯ್ತು. ಅದಕ್ಕೆ ಅದನ್ನೇ ತೊಗೊಂಬಿಡಿ ನೀವು, ನೀವು ಹೆಂಗೂ ಉಟ್ಕೋತೀರಲ್ಲ ಅಂದ್ಬಿಟ್ಟು ಅಮ್ಮ ಅದು ತೊಗೊಂಡ್ರು. ಇದು ಅತ್ತೆಗೆ.
ಒಂದೆರಡು ಪ್ಯಾಂಟ್ ಕೂಡ ತೊಗೊಂಡೆ ಆಂಟಿ ಹತ್ರನೇ. ಈ ಥರದ್ದು ಏನು ಹೇಳ್ತಾರೆ ಇದನ್ನ, ಈ ಥರ ಪ್ಯಾಂಟ್ಸ್ ಚೆನ್ನಾಗಿರುತ್ತೆ ಡೈಲಿ ಯೂಸ್ಗೆ ಅಂದ್ಬಿಟ್ಟು ಈ ಥರದ್ದು ಒಂದೆರಡು ಪ್ಯಾಂಟ್ ತೊಗೊಂಡೆ. ಇದಿಷ್ಟು ನಾನು ತೊಗೊಂಡು ಬಂದಿದ್ದಂಥದ್ದು. ಯಾವ್ದು ಇಷ್ಟ ಆಯಿತು, ಯಾವ ಸೀರೆ ಇಷ್ಟ ಆಯಿತು ಏನೋ ನನ್ನ ಕಮೆಂಟ್ ಮಾಡಿ ತಿಳಿಸಿ. ನನಗೆ ನನ್ನದೇ ಇಷ್ಟ ಆಯಿತು ಮೈಸೂರು ಸಿಲ್ಕ್ ಸೀರೆ, ಒಂಥರ ಚೆನ್ನಾಗಿದೆ ಕಲರ್ ಕಾಂಬಿನೇಷನು. ಅಮ್ಮ ಅದಕ್ಕೆ ಬ್ಲೌಸ್ ಹೊಲ್ಸು, ಉಟ್ಕೊಂಡು ಹೋಗುವಂತೆ ಹೋಗುವಾಗ ಇಲ್ಲಿಂದ ಅಂತ ಹೇಳಿದ್ರು. ಅದಕ್ಕೆ ಅದು ಬ್ಲೌಸೆಲ್ಲ ವರ್ಕ್ ಮಾಡಿ ಹೊಲ್ಸೋಣ ಅಂತ ಅಂದ್ಬಿಟ್ಟು ಬೇಡ, ಇವಾಗ ಹೊಲ್ಸಿದ್ರು ಅಷ್ಟು ಪ್ರಾಪರಾಗಿರಲ್ಲ, ಸ್ವಲ್ಪ ದಪ್ಪ ಆಗಿದ್ದೀನಿ ಡೂಮಿ ಥರ, ಮತ್ತು ಅಷ್ಟೊಂದು ಫಿಟ್ಟಿಂಗ್ಸ್ ಆಮೇಲೆ ಸರಿ ಹೋಗೋದಿಲ್ಲ, ಹಂಗೆ ಇಟ್ಬಿಡೋಣ. ಇವಾಗ ಪಿಂಕ್ ಕಲರ್ದು ಒಂದು ಬ್ಲೌಸ್ ಇದೆ ನನ್ನ ಹತ್ರ ಆಲ್ರೆಡಿ ವರ್ಕ್ದೆ, ಸೊ ಅದನ್ನೇ ಹಾಕ್ಕೊಳ್ಳೋಣ. ಅದಕ್ಕೆ ಸದ್ಯಕ್ಕೆ ಇಲ್ಲಿಂದ ಉಟ್ಕೊಂಡು ಹೋಗೋಕ್ಕೆ. ಅದಾದಮೇಲೆ ಮನೆ ಸ್ವಲ್ಪ ಅಂದರೆ ಮೂರು ನಾಲ್ಕು ತಿಂಗಳು ಹೋದ್ಮೇಲೆ ಸ್ವಲ್ಪ ಸಣ್ಣ ಆಗಿ ಆವಾಗ ನೀಟಾಗಿ ವರ್ಕ್ ಮಾಡಿಸಿ ಆಮೇಲೆ ಹೊಲ್ಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಉಟ್ಕೊಂಡ್ರೆ ಮತ್ತೆ ಯಾವಾಗಾದ್ರೂ ಫಂಕ್ಷನ್ಗೆ ಅಲ್ವಾ, ಆ ಫಂಕ್ಷನ್ಗೆ ಯಾವಾಗ ಉಟ್ಕೋತೀನಿ ಆವಾಗ ನೀಟಾಗಿ ವರ್ಕ್ ಮಾಡಿಸಿ ಉಟ್ಕೊಂಡ್ರೆ ನೀಟಾಗಿರತ್ತೆ ಅಂತ ನನ್ನ ಅನಿಸಿಕೆ. ಸೊ ನೋಡೋಣ ಹೇಗಾಗುತ್ತೆ ಅಂತ. ಅಟ್ಲೀಸ್ಟ್ ಫಾಲೋ ಜಿಗ್ಜಾಗ್ ಆದರೂ ಕೊಡೋಣ ಅಂತ ಹೇಳ್ತಿದ್ದಾರೆ, ನೋಡೋಣ ಅದನ್ನು ಕೊಟ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಿಷ್ಟು ನಾನು ತೊಗೊಂಡು ಬಂದಿದ್ದು. ನಿಮ್ಗೆ ಯಾವ ಸೀರೆ ಇಷ್ಟ ಆಯಿತು ನನ್ನ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಕಾಫಿ ಟೈಮ್ ಆಯಿತು, ಕಾಫಿ ಮಾಡ್ಕೊಂಡು ಕುಡಿಯೋಣ. ಹಾಂ, ಅಮ್ಮ ಪಾಪನ ತೊಗೊಂಡು ಹೊರಗಡೆ ಹೋದ್ಲು. ಅಮ್ಮನ ಮನೆ ತುಂಬ ಚೆನ್ನಾಗಿರತ್ತೆ, ಆಚೆ ಹೋಗ್ಬೇಕು ಹೋಗ್ಬೇಕು ಅಂತ ನಾನು ಆಚೆ ಹೋಗೋಣ ಅವನಿಗೊಂಥರ ಖುಷಿ, ಆಚೆ ಹೋಗೋಣ ಆಚೆ ಹೋಗೋಣ ಅಂತ ಹೇಳ್ತಾ ಇರ್ತಾನೆ, ತೋರಿಸ್ತಾನೆ ಓ ಓ ಅಂತ ಅಳ್ತಾನೆ. ನನ್ನ ತಮ್ಮ ಅಮ್ಮ ಬಂದರೆ ಸಾಕು ಆಚೆ ಕರ್ಕೊಂಡು ಹೋಗ್ರಿ ಅನ್ನೋ ಥರ. ಅದಕ್ಕೆ ಅಮ್ಮ ಅಲ್ಲಿ ಫ್ರೆಂಡ್ಸ್ ಎಲ್ಲ ಕೂತಿರ್ತಾರೆ, ಸೊ ಅಲ್ಲಿ ಕರ್ಕೊಂಡು ಹೋಗಿ ಕೂರಿಸಿದ್ದಾರೆ. ನನ್ನ ಮೂಗ್ಬಟ್ಟು ಹಿಂಗೆ ಕಾಣಿಸುತ್ತೆ ನನ್ನ ಕಮೆಂಟ್ ಮಾಡಿ. ಆಂಟಿ ಥರ ಕಾಣಿಸ್ತಾ ಇದ್ದೀನಾ ಅಂತ ಅನಿಸುತ್ತೆ ಒಂದೊಂದು ಸತಿ, ತೆಗೆದ್ಬಿಡೋಣ ಅಂತ ಅನಿಸುತ್ತೆ, ಒಂದ್ಸರಿ ಚಿಕ್ಕದು ಇಟ್ಕೊಂಡ್ರೆ ಸರಿ ಹೋಗುತ್ತೇನೋ ಅಂತ ಅನಿಸುತ್ತೆ. ನೋಡೋಣ, ಹೆಂಗೋ ಚುಚ್ಕೊಬಿಟ್ಟಿದ್ದೀನಿ ಕಷ್ಟಪಟ್ಟು. ನನ್ನ ತಮ್ಮ ಬಿಡಲಿಲ್ಲ, ಚುಚ್ಚು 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 ಅಂದ್ಬಿಟ್ಟು ಚುಚ್ಚಿಸ್ಬಿಟ್ಟ. ನೋಡ ಹೇಗೆ ಕಾಣಿಸ್ತಾ ಇದೆ, ಎಷ್ಟು ದಿನ ಇರುತ್ತೆ. ಇಲ್ಲೊಂದು ಇಲ್ಲೂ ಚುಚ್ಕೋಬೇಕು ಅಂತ ಆಸೆ ಆಗ್ತದೆ ಇವಾಗ, ಇಲ್ಲೊಂದು ಇಲ್ಲೊಂದು ಚುಚ್ಕೊಳ್ತೀನಿ ನೋಡೋಣ ಆದಷ್ಟು ಬೇಗ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.